ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರ ಬೆಳಿಗ್ಗೆ 6:30 ಆಗೈತ್ರಿ ಟೈಮ್. ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಜಳಕ ಮತ್ತೆಲ್ಲ ಕೆಲಸ ಮುಗೀತ್ರಿ, ಅಂದ್ರೆ ಮನೆ ಕೆಲಸ ಎಲ್ಲ ಮುಗೀತು. ಇನ್ನು ಫಸ್ಟಿಗೆ ದೇವ್ರ ಪೂಜೆ ಮಾಡಿಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ನಾಷ್ಟಕ್ಕೂ ಮಾಡ್ಕೊಳಕ್ರಿ ಸ್ವಲ್ಪ ತಾಲಿಪಟ್ಟಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ತಾಲಿಪಟ್ಟಿ ಮಾಡ್ಕೋಬೇಕು. ತನುಗ ಡಬ್ಬಿ ಕಟ್ಟಬೇಕಲ್ರಿ, ಅದಕ್ಕೆ ಫಸ್ಟಿಗೆ ಹಿಟ್ಟನ್ನು ಕಲಸಿಟ್ಬಿಟ್ಟು ಜಳಕ ಮಾಡಿ ಬಂದು ದೇವರನ್ನ ತಿಕ್ಬೇಕಂತ ತೆಗ್ಯಾಕತ್ತಿದ್ದೀನಿ ನೋಡ್ರಿ. ಫಸ್ಟಿಗೆ ದೇವರ ತೆಗೆದು ಇಟ್ಬಿಟ್ಟು ಅದು ಜಗಲಿ ಎಲ್ಲ ಒರೆಸ್ಕೊಂಡ್ಬಿಟ್ಟು ದೇವರ ತಿಕ್ತೀನಿ ರೀ. ನಾನು 15 ದಿವ್ಸಿಗೊಮ್ಮನ ದೇವರ ತಿಕ್ಕೋದ್ರಿ, ಅಂದ್ರೆ ಅಮಾಸೆ ಹಿಂದಿನ ದಿವಸ ಮತ್ತು ಹುಣ್ಣಿಮೆ ಹಿಂದಿನ ದಿವಸನ ತಿಕ್ಕೋದ್ರಿ. ಡೈಲಿ ಏನು ತಿಕ್ಕಕ್ಕೆ ಹೋಗಂಗಿಲ್ಲ, ಮತ್ತು ಡೈಲಿ ತಿಕ್ಕಾಕೂ ಆಗಂಗಿಲ್ಲ ಅಲ್ರಿ. ಹಿಂಗಾಗಿ 15 ದಿವ್ಸಕ್ಕೊಮ್ಮನೆ ಸಬೀನ ಮತ್ತು ನಿಂಬೆಹಣ್ಣು ಹಚ್ಬಿಟ್ಟು ತಿಕ್ಕಿ ಒರೆಸಿ ಪೂಜೆ ಮಾಡಿಬಿಟ್ರೆ ರೀ 15 ದಿವ್ಸ ತನಕ ಆದ್ರೂ ಕಪ್ಪಾಗಂಗಿಲ್ಲ ರೀ. ಈಗ ಅದು ಕುಂಕುಮ ಹಾಕಿರ್ತೀವಲ್ರಿ, ಅರಿಶಿನ ಕುಂಕುಮ, ಅದನ್ನು ಸ್ವಲ್ಪ ಭಾಳ ದಿವಸದಿಂದ ತೊಳೆದಿತ್ತಿಲ್ಲ, ಅದನ್ನು ಕುಂಕುಮ ಅರಿಶಿನ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಅಂದ್ರೆ ತಿಕ್ಕಬೇಕಂತೇಳಿ. ಹಿತ್ತಾಳೆ ಸಾಮಾನು ಏನೈತಲ್ರಿ ಅವಾಗವಾಗ ತಿಕ್ತಾ ಇರಬೇಕು. ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ಅಥವಾ ಪಿತಾಂಬ್ರಿ ಹಚ್ಚಿ ತಿಕ್ಬಿಟ್ರೆ ಸ್ವಚ್ಛ ಇರ್ತಾವ್ರಿ. ಇಲ್ಲಾಂದ್ರೆ ಹಾಗೆ ಇಟ್ಬಿಟ್ರೆ ಭಾಳ ಕಪ್ ಅನ್ಸಕ್ಕೆ ಸ್ಟಾರ್ಟ್ ಆಗ್ತಾವೆ. ಈಗ ನಾನು ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ಅದು ತೆಂಗಿನ ಜುಟ್ಟಿಲೇ ತಿಕ್ತೀನಿ ರೀ. ನಮ್ಮ ತನು ಇದ್ರೆ ಹೆಣೋಲ್ ಹಾಕ್ರಿ ಮಮ್ಮಿ ಅಂತೇಳಿ ಬಂದಿಲ್ಲ, ತನುಗಿದ್ರೆ ಹೆಣೋಲ್ ಹಾಕಿಬಿಟ್ಟು ಮತ್ತೆ ದೇವರ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮತ್ತು ನಾಷ್ಟಕ್ಕೂ ರೆಡಿ ಮಾಡಬೇಕು, ತನೊಂದು ಜಳಕ ಆಗೈತ್ರಿ. ಅದಕ್ಕೆ ತಾಲಿಪಟ್ಟಿ ಹಿಟ್ಟೇನು ಕಲಸಿಟ್ಟಿದ್ದೆಲ್ಲ ತಾಲಿಪಟ್ಟಿ ಹಾಕಿಬಿಟ್ಟು ಮತ್ತು ದೇವರ ತಿಕ್ಕಬೇಕಂತೇಳಿ ಫಸ್ಟಿಗೆ ಏನೈತಲ್ರಿ ತಾಲಿಪಟ್ಟಿ ಹಾಕಿ ಇಟ್ಬಿಡ್ತೀನಿ. ಅದು ಬೆಣ್ಣೆ ಮಟ ನಾನು ಮತ್ತೆ ಈ ಕಡೆ ದೇವರನ್ನ ತಿಕ್ಕಾಕ ಬರ್ತೈತಲ್ರಿ. ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಇರ್ತೈತಿ ಗೊತ್ತೇನ್ರಿ, ಆ ಟೈಮ್ನೇ ಸಿಗೋದಿಲ್ಲ. ರೆಸ್ಟ್ ಬೇಕಂತ ಅನ್ಸುತ್ತೆ, ಬಟ್ ರೆಸ್ಟ್ ಮಾಡ್ಕೊಂತ ಕುಂತ್ರೆ ಕೆಲಸ ಯಾರು ಮಾಡೋರು ಅಂತೇಳಿ ಹಂಗೆ ಕಂಟಿನ್ಯೂ ಮಾಡ್ತಾನೆ ಇರೋದು. ಬೆಳಗ್ಗೆ ಅಷ್ಟೇ ಒಂದು 2-3 ತಾಸು ಭಾಳ ಗಡಿಬಿಡಿ ಅನಿಸುತ್ತೆ. ಈಗ ಅದು ತಾಲಿಪಟ್ಟಿ ಹಾಕಿಟ್ಬಿಟ್ಟು ಮತ್ತೆ ದೇವರ ತಿಕ್ಕಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಬೀನ ನಿಂಬೆಹಣ್ಣು ಹಚ್ಚಿ ತಿಕ್ಬಿಟ್ರೆ ರೀ ಭಾಳ ಸ್ವಚ್ಛ ಆಗ್ತಾವೆ ಮತ್ತು ಭಾಳ ದಿವ್ಸ ತನಕ ಕಪ್ಪಾಗಂಗಿಲ್ಲ ರೀ. ನಾನು ಪೀತಾಂಬ್ರಿದೆಲ್ಲ ಹಚ್ಚಿ ತಿಕ್ಕಿ ನೋಡಿದ್ದೀನಿ, ಬಟ್ ನನಗೆ ಇದೇ ಇಷ್ಟ ಆಗೈತೆ ರೀ. ಮತ್ತು ಜಲ್ದಿನೂ ಸ್ವಚ್ಛ ಆಗ್ತಾವೆ ಸಬೀನ ನಿಂಬೆಹಣ್ಣು ಹಚ್ಚಿ ತೊಳೆದು ಬಿಟ್ರೆ ರೀ. ಭಾಳ ಎಷ್ಟೇ ಅದು ಕಲಿ ಬಿದ್ದಿದ್ರು ಸ್ವಚ್ಛ ಆಗ್ತಾವೆ ರೀ. ಈಗ ನಮ್ಮ ತನು ಇದ್ರೆ ಇನ್ನೂ ನಾಷ್ಟಕ್ಕೆ ರೆಡಿ ಮಾಡಿಲ್ಲ ಅಂತೇಳಿ ಕೇಳಾಕತ್ತಿದ್ಲು ಒಂಚೂರ. ನಮ್ಮ ತನು ಹಂಗೆ ರೀ, ಯಾವಾಗಲೂ ಒಂದು ಸ್ವಲ್ಪ ಅಡ್ವಾನ್ಸ್ನ ರೆಡಿ ಆಗಿ ಕುಂದ್ರೋದು. ಮನು ಇದ್ರೆ ನೀವು ಸಾವ್ಕಾಶ ದೇವ್ರ ತಿಕ್ರಿ ಮಮ್ಮಿ, ಇನ್ನೂ ಟೈಮ್ ಐತಿ ಅಂತ ಮನು ಅನ್ನಕತ್ತಿದ್ದ. ಇನ್ನೂ ರೆಡಿ ಆಗಿಲ್ಲ ಮಮ್ಮಿ ಹೆಂಗೆ ಅಂತೇಳಿ ತನು ಕೇಳಾಕತ್ತಿದ್ಲು. ಆಯ್ತು ನಾನು ರೆಡಿ ಮಾಡಿಕೊಡ್ತೀನಿ ಅಂತೇಳಿ ಮನು ಬಂದಾರಿ. ನಮ್ಮ ತನುಗೆ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ತಾನಂತ ನಾನು ಏನು ತಾಲಿಪಟ್ಟಿ ಹಾಕಿದ್ದೆ ಅಲ್ರಿ, ಅವನ್ನ ಬೆನ್ಸಾಕತ್ತಾನ ಮನು. ನನ್ನ ಮಗಳಿದ್ರೆ ಕಿಟಿ ಕಿಟಿ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ, ಇದನ್ನ ಹಂಗೆ ಅದನ್ನ ಹಂಗೆ ಅಂತೇಳಿ. ಕೆಲಸ ಇರಂಗಿಲ್ಲಲ್ಲ ಮುಂಜಾನೆ ಎದ್ದು, ಇದಕ್ಕೆ ಹಿಂಗೆ ಮಾಡ್ತೀನಿ ಅಂತೇಳಿ ಭಯಕತ್ತಿದ್ದೆ ತನಗೆ. ಮನು ಇದ್ರೆ ಸ್ವಲ್ಪ ಹೆಲ್ಪ್ ಮಾಡಾಕತ್ತಿದ್ದ, ಅಂದ್ರೆ ಅದು ತಾಲಿಪಟ್ಟಿ ಎಲ್ಲ ಹೊಲಸಿ ಹಾಕೋದತ್ತೆ ಮಾಡಾಕತ್ತಿದ್ದ ರೀ. ನಮ್ಮ ತನುಗ ತಾಲಿಪಟ್ಟಿ ರೆಡಿ ಆಗ್ಯಾವ ನೋಡ್ರಿ, ನಾಷ್ಟ ಮಾಡಮ್ಮ ಅಂತಂದೆ. ಈಗ ನಾಷ್ಟ ಮಾಡಾಕತ್ತಾವ್ರಿ. ನಮ್ಮ ಮನೆಯವ್ರದ್ದು ಪೂಜೆನ ಆಯಿತು. ನಾನು ದೇವ್ರ ತಿಕ್ಕಿ ಕೊಟ್ಟೆ ರೀ. ನಮ್ಮ ಮನೆಯವರೆಲ್ಲ ಜೋಡಿಸ್ಬಿಟ್ಟು ಪೂಜೆನೂ ರೆಡಿ ಮಾಡ್ಯಾರ ನೋಡ್ರಿ. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಬೇಕು ಅಂದ್ರೆ ತಾಲಿಪಟ್ಟಿ ಹಾಕಿ ಕೊಡ್ಬೇಕ್ರಿ. ಈಗ ಎಲ್ಲರದು ನಾಷ್ಟ ಆಯಿತು, ನಂದು ನಾಷ್ಟ ಸ್ಟಾರ್ಟ್ ಆಗೈತಿ ನೋಡ್ರಿ. ಎಲ್ಲ ಹಿಟ್ಟನು ಖಾಲಿ ಆಗೈತಿ. ಈಗ ಒಂದು ಪ್ಲೇಟ್ನಾಗ ಹಚ್ಕೊಂಡಿದ್ದೀನಿ, ಒಂದು ತವಿ ಒಳಗೆ ಹಾಕಿದ್ದೀನಿ ರೀ. ಎರಡು ತಿಂತೀನಿ ನಾನು. ಇದು ತಿನ್ನೋ ಮಟ್ಟ ಇದನ್ನ ಬೆನಿತೈತಿ. ಹೊಲಿಸಿ ಹಾಕಿಬಿಟ್ಟು ಗ್ಯಾಸ್ ಸಣ್ಣ ಮಾಡಿ ಇಟ್ಟು ಹೋಗ್ಬಿಟ್ರೆ ರೀ, ಅದು ತಿಂದು ಮುಗ್ಸಟ್ಟಿಗೆ ಇದು ಬೆಂದು ಬಿಡ್ತೈತಿ. ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ದೋಸೆ ಮತ್ತು ತಾಲಿಪಟ್ಟಿ ಏನು ಮಾಡಿದಾಗ ಈ ರೀತಿ ಒಂದು ಪ್ಲೇಟ್ನಾಗ ಹಾಕೋದು, ಒಂದು ತವಿ ಮೇಲೆ ಹಾಕಿಬಿಟ್ಟು ಅದು ಬೆನ್ನಟ್ಟಿಗೆ ಇದು ತಿಂದು ಮುಗ್ಸಟ್ಟಿಗೆ ಅದನ್ನು ಬೆಂದು ಬಿಡ್ತೈತ್ರಿ. ಬಿಸಿ ಬಿಸಿ ತಿನ್ನಾಕ ಮಜಾ ಬರ್ತೈತ್ರಿ, ಅಂದ್ರೆ ಖುಷಿ ಆಗ್ತೈತಿ. ಈಗ ನಾಷ್ಟ ಸ್ಟಾರ್ಟ್ ಆಗೈತಿ ನೋಡ್ರಿ ಮಸ್ತಾಗೆ. ತಾಲಿಪಟ್ಟಿ ಮತ್ತು ಮೊಸ್ರು ಪಲ್ಯ ಗಿಲ್ಯ ಏನೂ ಮಾಡಕ್ಕೆ ಹೋಗಿಲ್ಲ ರೀ. ನಾಷ್ಟ ಮಾಡಿಬಿಟ್ರಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿನ ಜೋಳನ ಉಕ್ಕರಿಸಿ ಇಡೋಣ ಅಂತೇಳಿ ರೀ. ಅಂದ್ರೆ ಅದು ನೀರೊಳಗೆ ಹಾಕಿಬಿಟ್ಟು ಒಣಗಿಸ್ಬೇಕ್ರಿ ಒಂದು 2-3 ತಾಸು. ಅದನ್ನ ಮಾಡ್ಬೇಕಂತ ಅಲ್ಲಿನ ಜೋಳನ ಹಸನ್ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಮೊನ್ನೆ ಬುಧವಾರ ದಿವಸ ತಂದಿದ್ದೆ ರೀ ಅರ್ಧ ಕೆಜಿ. ಈಗ ಅಲ್ಲಿನ ಜೋಳನ ಹಸನ್ ಮಾಡಿಬಿಟ್ಟು ಅದು ನೀರೊಳಗೆ ಹಾಕಿ ಇಡ್ತೀನಿ ರೀ. ನಾನು ಯಾವ ರೀತಿ ಅಳ್ಳು ಮಾಡ್ತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಸ್ವಲ್ಪ ಕೇರ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಹಲ್ಲು ಇದ್ದು ರೀ, ಈ ರೀತಿ ಮಾಡಿಬಿಟ್ರೆ ಹಲ್ಲು ಹೋಗ್ತಾವ ಅಂತೇಳಿ ಅದು ಚಾಣಿ ಬರ್ತೈತಲ್ರಿ, ಅದು ಸ್ಟೀಮ್ ಅದು ಮಾಡ್ಕೊತೀವಲ್ಲ ಅದ್ರೊಳಗೆ ಹಾಕಿಬಿಟ್ಟು ಚಾನ್ಸ್ಕೊಂಡ್ಬಿಡ್ತೀನಿ ರೀ. ಸಣ್ಣ ಹಲ್ಲು ಇದ್ಬಿಟ್ರೆ ಬಿದ್ದು ಬಿಡ್ತಾವೆ, ಐಸೋದಾದ್ರೆ ಭಾಳ ತನಕ ಹಿಡ್ತೈತಲ್ರಿ. ಈ ರೀತಿ ಚಾನ್ಸ್ಕೊಂಡ್ಬಿಟ್ರೆ ಸಣ್ಣ ಹಲ್ಲೆಲ್ಲ ಕೆಳಗಡೆ ಬಿದ್ದು ಬಿಡ್ತಾವೆ ಮತ್ತು ಸಣ್ಣ ಜೋಳನೂ ಕೆಳಗಡೆ ಬೀಳ್ತಾವೆ ರೀ, ಅವೇನು ಯೂಸ್ ಆಗಂಗಿಲ್ಲ ಅಂತ ಚಾಣಿಸ್ಬಿಟ್ಟು ಹಸನ್ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಒಂದೊಂದು ಹಲ್ಲು ಇರ್ತಾವಲ್ಲ ಅವನ್ನೆಲ್ಲ ತಕೊಂಡ್ಬಿಡ್ಬೇಕು, ಅಂದ್ರೆ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗ ಜೋಳನೂ ಹಸ್ನು ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಬೊಗಣಿ ಒಳಗೆ ನೀರು ಕಾಸಕ್ಕೆ ಇಟ್ಕೋಬೇಕ್ರಿ. ಒಂದು ಬೊಗಣಿ ಕಾಸಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಜಗ್ಗಷ್ಟು ನೀರು ಹಾಕಿ ಅದು ಹೆಸರು ಬರೋ ಮಟ್ಟ ಕಾಸ್ಬೇಕ್ರಿ. ಅಂದ್ರೆ ಒಂದು ಕುದಿ ಬರೋ ಮಟ್ಟ ಕಾಸ್ಬೇಕಾಗುತ್ತೆ. ಅಂದ್ರೆ ನೀರು ಕಾಸಕ್ಕೆ ಇಟ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಬೇಕಂತೇಳಿ ಹಾಲು ಕಾಸಕ್ಕೆ ಇಡಾಕತ್ತಿದ್ದೀನಿ ರೀ. ಯಾಕಂದ್ರೆ ಸುಸ್ತು ಅನ್ಸಾಕತ್ತಿತ್ತ ಬೆಳಗ್ಗೆ ದಪಾಟಿ ತಿಂದಿದ್ದಷ್ಟು. ಅದಕ್ಕಂತೇಳಿ ಕಾಫಿ ಮಾಡೋಕೆ ಹಾಲು ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಶುಂಠಿ ಬೆಲ್ಲ ಹಾಕೊಂಡ್ಬಿಟ್ಟು ಕಾಫಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ ರೀ. ನಂಗೆ ಸಕ್ಕರೆ ಕಾಫಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಆದ್ರೆ ಚಹಾ ಆದರೂ ಅಷ್ಟೇ ರೀ, ಬೆಲ್ಲ ಹಾಕಿನೇ ಜಾಸ್ತಿ ಮಾಡೋದು ನಾನು. ಈ ಕಡೆ ನೀರು ಹೆಸ್ರು ಬರಾಕೆ ಇಟ್ಟಿದ್ದೆ ಅಂದ್ರೆ ಮುಚ್ಚಿಡಬೇಕು. 1-2 ನಿಮಿಷ ಒಳಗಡೆ ಹೆಸ್ರು ಬಂದುಬಿಡ್ತಾವೆ. ಈ ಕಡೆ ಕಾಫಿನೂ ರೆಡಿ ಆಕತ್ತೈತೆ ನೋಡ್ರಿ. ಬೆಲ್ಲ ಮತ್ತು ಕಾಫಿ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಕಾಫಿ ರೆಡಿ ಆಗುತ್ತೆ. ಯಾವುದೇ ಅಲ್ರಿ ಅಂದ್ರೆ ಚೆಲ್ಲದ ತಕ್ಷಣ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಹಂಗೆ ಬಿಟ್ರೆ ಹೆಂಗಾಗುತ್ತೆ ಗೊತ್ತೇನ್ರಿ, ಇಷ್ಟಿಷ್ಟು ಚೆಲ್ಬಿಟ್ಟು ಪೂರ್ತಿಯಾಗಿ ಹೊಲಸಾಗ್ಬಿಡ್ತೈತಿ ಗ್ಯಾಸ್ ಕಟ್ಟಿ ಎಲ್ಲ. ಅದಕ್ಕಂತ ನಾನು ಚೆಲ್ಲದ ತಕ್ಷಣ ಫಸ್ಟಿಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಕಾಫಿ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ನೀರನ್ನು ಹೆಸರು ಬಂದಾವ ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಎಳ್ಳಿನ ಜೋಳನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ.
ಎಳ್ಳಿನ ಜೋಳ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮ್ಯಾಲೆ ಏನು ಗೊಂಡಿ ಬಂದಿರ್ತಾವ್ರಿ ಅವು, ಅವನ್ನ ತಕ್ಕೊಂಬಿಡ್ಬೇಕಾಗುತ್ತೆ. ಈ ರೀತಿ ಒಂದು ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಅದು ಮ್ಯಾಲೆ ಗೊಂಡಿ ಬಂದಿದ್ದೆಲ್ಲ ತಕ್ಕೊಂಬಿಡ್ತೀನಿ ರೀ. ತೊಗೊಂಬಿಟ್ಟು ಮುಚ್ಚಿಡ್ಬೇಕ್ರಿ, ಒಂದು ನಿಮಿಷ ಮುಚ್ಚಿಡ್ಬೇಕಾಗುತ್ತೆ. ಜಾಸ್ತಿ ಹೊತ್ತು ಇಡಾಕೆ ಹೋಗಬಾರ್ದು, ಇಲ್ಲಾಂದ್ರೆ ಒಣಗಾಕ ಜಾಸ್ತಿ ಟೈಮ್ ತೊಗೊತೈತ್ರಿ ಜಾಸ್ತಿ ಹೊತ್ತು ಇಟ್ಬಿಟ್ರೆ. ಈ ರೀತಿ ಒಂದು ನಿಮಿಷ ಇಟ್ಬಿಟ್ರೆ ಒಂದು 2-3 ತಾಸು ಒಳಗಡೆ ಒಣಗಿಬಿಡ್ತಾವು. ಒಂದು ನಿಮಿಷ ನೀರೊಳಗೆ ಹಾಕಿಟ್ಟಿದ್ದೆ ಅಲ್ರಿ, ಈಗ ನೀರೆಲ್ಲ ತಗೊಂಬಿಡ್ತೀನಿ. ಬಿಸಿ ಇರ್ತಾವ್ರಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟನೆ ಮಾಡಬೇಕಾಗುತ್ತೆ. ಅಂದ್ರೆ ಅದು ಕೈ ಸುಟ್ಟು ಬಿಡ್ತೈತಿ, ಪಕ್ಕ ಇಟ್ಕೊಂಡ್ಬಿಟ್ಟು ನೀರೆಲ್ಲ ತೊಗೊಂಬಿಡ್ತೀನಿ ರೀ. ಬಿಸಿ ನೀರೊಳಗೆ ಹಾಕಿರ್ತೀವಲ್ರಿ, ಒಂದು ನಿಮಿಷ ಒಳಗಂತೂ ತಣ್ಣಗಾಗಿರಲ್ಲವು. ಈ ರೀತಿ ನೀರೆಲ್ಲ ತೆಗೆದ್ಬಿಟ್ಟು ಈಗ ಒಣಗ್ಸಕ್ಕೆ ಹಾಕ್ಬೇಕ್ರಿ. ಎಲ್ಲ ಪೂರ್ತಿಯಾಗಿ ನೀರೆಲ್ಲ ಜಾನ್ಸ್ಕೊಂಡು ಇಟ್ಕೋಬೇಕು. ಫಸ್ಟಿಗೆ ಏನೈತಲ್ರಿ, ಇನ್ನೊಂದು ಸ್ವಲ್ಪ ಕಾಫಿ ಉಳ್ದಿತ್ತು, ಅದನ್ನು ಕುಡಿದು ಬಿಡ್ತೀನಿ, ತಣ್ಣಗಾಗ್ಬಿಡ್ತಿತ್ತು. ಈಗ ಒಂದು ಬಟ್ಟೆ ಹಾಸ್ಬಿಟ್ರಿ ಒಣಗ್ಸಕ್ಕೆ ಹಾಕ್ತೀನಿ. ಅಂದ್ರೆ ಬಿಸ್ಲಾಗ ಹಾಕಕ್ಕೆ ಹೋಗ್ಬಾರ್ದು, ಮನೆಯೊಳಗನ ಹಾಕ್ಬೇಕ್ರಿ. ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿಬಿಟ್ಟು ಒಂದು 2-3 ತಾಸು ಬಿಟ್ರೆ ಐತ್ರಿ. ಗಾಳಿ ಆಡ್ಲಿಕ್ಕಂದ್ರೆ ಫ್ಯಾನ್ ಹಚ್ಚಿ ಹಾಕಿದ್ರೆ ಆಯಿತು, ನಡಿತೈತಿ. ಈ ರೀತಿ ಸ್ವಲ್ಪ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಒಂದು 2-3 ತಾಸು ಬಿಡ್ಬೇಕ್ರಿ. ಅಂದ್ರೆ ಚಲೋ ಆಗ್ತಾವ್ರಿ. ನೀರೊಳಗೆ ಹಾಕ್ಲಾರ್ನೆ ಅದು ಹುರ್ಕೊಂಡ್ಬಿಟ್ರೆ ಎಳ್ಳು ಸರಿ ಆಗಂಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಇದೇ ರೀತಿ ಮಾಡ್ತಿದ್ರು, ನಾನು ಇದೇ ರೀತಿ ಮಾಡ್ಕೊತೀನಿ ರೀ. ಈಗ ಊಟಕ್ಕೂ ಟೈಮ್ ಆಗಿತ್ತಲ್ರಿ, ಊಟದ ಟೈಮ್ ಆಗಿತ್ತು. ಅದಕ್ಕಂತೇಳಿ ನಿನ್ನಿದು ಚಪಾತಿ ಉಳ್ದಿದ್ದು ರೀ, ಅದನ್ನ ಚಪಾತಿನ ಈ ರೀತಿ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಮ್ಮ ಕಡೆ ಏನು ಚಪಾತಿ ಕುದ್ಸೋದು ಅಂತಾರೆ ಇದು. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ ರೀ. ಭಾಳ ಇಷ್ಟ ಆಗ್ತೈತೆ ನನಗೆ ಚಪಾತಿ ಉಳಿದ್ಬಿಟ್ರೆ ಇದೇ ರೀತಿ ಜಾಸ್ತಿ ಮಾಡ್ತೀನಿ ನಾನು. ಇಲ್ಲಾಂದ್ರೆ ಬೆಲ್ಲ ಹಾಕಿಬಿಟ್ಟು ಕುದಿಸೋದ್ರಿ. ನಮ್ಮ ಮನೆಯವ್ರಿಗೆ ಬೆಲ್ಲ ಹಾಕಿದ್ದು ಇಷ್ಟ ಆಗ್ತೈತಿ. ನಮ್ಮ ಮನೆಯವ್ರು ಊಟಕ್ಕೆ ಬರಲ್ಲ ಅಂತಂದಿದ್ರಲ್ಲ, ಮನುಗ ನನಗೆ ಆಗುತ್ತಂತ ಈ ರೀತಿ ಮಾಡ್ಕೊಂಡಿದ್ದು. ಈಗ ಜೋಳನೂ ಒಣಗ್ಯಾವ ನೋಡ್ರಿ. ತಿಂದು ನೋಡ್ಬೇಕ್ರಿ, ನಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ಒಂದು ಬಾಯಿಗೆ ಹಾಕ್ಕೊಂಡು ಕಟ್ ಅಂತ ಸೌಂಡ್ ಬಂದೈತಂದ್ರೆ ಅದು ಒಣಗ್ಯಾವಂತ ಗೊತ್ತಾಗ್ತೈತಿ. ಈಗ ಎಲ್ಲನ ತಕೊಂಬಿಡ್ತೀನಿ ರೀ. ತಕೊಂಬಿಟ್ಟು ಹುರಿಬೇಕು. ಈ ಹುರಿಯಾಕಂತೂ ಸ್ವಲ್ಪ ಜಾಸ್ತಿನ ಟೈಮ್ ತೊಗೊತೈತ್ರಿ. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಭಾಳ ತನಕ ಹುರ್ಕೋಬೇಕಾಗುತ್ತೆ ರೀ ಇದು. ಈಗ ಹುರ್ಕೊಳ್ಳೋಣ ಬರ್ರಿ. ಹುರ್ಕೊಳಕ್ಕೆ ಏನೈತಲ್ಲ, ಒಂದು ದಿಪ್ಪ ತಳ ಇರುವ ಬುಟ್ಟಿ ಅಥವಾ ನಮ್ಮ ಮನೆಯೊಳಗೆ ಯಾವ್ದು ಬೊಗೋಣಿ ಇದ್ರೆ ಅದನ್ನ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕ್ರಿ. ತಳ ದಿಪ್ಪ ಇರೋದನ್ನು ಕಾಸಾಗಿ ಇಟ್ಕೋಬೇಕ್ರಿ. ಅದು ತೆಳ್ಳಗೆ ಇದ್ಬಿಟ್ರೆ ಅದು ಅಷ್ಟೊಂದು ಸರಿಯಾಗಿ ಹುರಿಯಂಗಿಲ್ಲ ರೀ, ಮತ್ತು ಹೊತ್ತು ಬಿಡ್ತಾವು ಜಲ್ದಿ. ಅದಕ್ಕಂತೇಳಿ ನಾನು ದಿಪ್ಪ ತಳ ಇರೋ ಒಂದು ಬುಟ್ಟಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಮತ್ತು ಅದಕ್ಕೆ ಒಂದು ಕಟ್ಟಿಗೆ ಚಮಚೆ ಮತ್ತು ಒಂದು ಟಾವಲ್ನು ಇಟ್ಕೋಬೇಕ್ರಿ. ಮತ್ತು ಒಂದು ಮುಷ್ಟಿ ಅಷ್ಟು ಹಾಕ್ಬೇಕ್ರಿ. ಅದು ಕಡಾಯಿ ಬಿಸಿ ಆದ್ಮೇಲೆ ಏನೈತಿಲ್ಲ, ಒಂದು ಮುಷ್ಟಿ ಅಷ್ಟು ಹಾಕಿಬಿಟ್ರೆ ಚಲೋ ಆಗ್ತಾವ್ರಿ. ಜಾಸ್ತಿ ಹಾಕಿಬಿಟ್ರೆ ಅವೆಲ್ಲ ಸಿಡಿದು ಬಿಡ್ತಾವು. ಅದಕ್ಕೆ ನಮ್ಮ ಒಳ ಮುಷ್ಟಿ ಎಷ್ಟು ಬರ್ತಾಯಿದಾವಲ್ರಿ, ಒಂದು ಮುಷ್ಟಿ ಅಷ್ಟು ಹಾಕಿದ್ದೀನಿ. ಒಂದು 30 ಸೆಕೆಂಡ ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಟವಲ್ ಹಾಕಕ್ಕೆ ಹೋಗ್ಬಾರ್ದು ಮ್ಯಾಲೆ. ಫಸ್ಟಿಗೆ ಒಂದು 30 ಸೆಕೆಂಡ್ ಈ ರೀತಿ ಹುರ್ಕೊಂಬಿಟ್ಟು ಅದು ಚಟಾಪಟ ಅಂತ ಸೌಂಡ್ ಬರೋಕೆ ಸ್ಟಾರ್ಟ್ ಆಯ್ತಿಲ್ಲ, ಅವಾಗ ಒಂದು ಟವಲ್ ಹಾಕ್ಬೇಕ್ರಿ ಈ ರೀತಿ.
ಈ ರೀತಿ ಒಂದು ಟವಲ್ ಹಾಕಿಬಿಟ್ಟು ನೀವು ಹುರ್ಕೊಳಿಕಂದ್ರೆ ಪೂರ್ತಿ ಎಲ್ಲ ಹೊರಗೆ ಬಂದ್ಬಿಡ್ತಾವ್ರಿ. ಅವು ಬುಟ್ಟಿ ಒಳಗೆ ಒಂದು ಇರಂಗೆ ಇಲ್ಲ, ಅಷ್ಟು ಸಿಡಿತಾವು. ಈ ರೀತಿ ಒಂದು ಟವಲ್ ಹಾಕಿಬಿಟ್ಟು ಈ ರೀತಿ ಒಂದು ಕಟ್ಗೆ ಚಮಚಲ್ಲಿ ಅಥವಾ ಯಾವ ಚಮಚ ಇರ್ತೈತಿಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಟವಲನ್ನು ಚಟಪಟ ಅಂತೇಳಿ ಸೌಂಡ್ ಬರೋದು ಕಮ್ಮಿ ಆದಮೇಲೆ ಟವಲ್ ತಕ್ಕೋಬೇಕ್ರಿ. ಇಲ್ಲಾಂದ್ರೆ ನೀವು ಟವಲ್ ಹಾಕ್ಲಿಕ್ಕಂದ್ರೆ ಇದ್ದಿದ್ದೆಲ್ಲ ಹೊರಗಡೆ ಬಂದುಬಿಡ್ತಾವೆ. ಈಗ ಮಸ್ತಾಗಿ ಅಲ್ಲ ರೆಡಿ ಆಗ್ಯಾವ ನೋಡ್ರಿ. ತಕೊಂಬಿಡ್ತೀನಿ ಈಗ ರೀ. ನೆಕ್ಸ್ಟ್ ಟೈಮ್ ಹಾಕಿದಾಗ ರೀ ಅಲ್ಲಿ ಹುರಿಯಮ್ದಾಗ ಯಾವ ರೀತಿ ಸೌಂಡ್ ಬರ್ತೈತಿ ಮತ್ತು ಯಾವ ರೀತಿ ಅದನ್ನ ಹಾಕಿಬಿಟ್ಟು ಹುರ್ಕೋಬೇಕಂತೇಳಿ ರಿಯಲ್ಲಾಗೆ ತೋರಿಸ್ತೀನಿ ನೋಡ್ರಿ, ಸೌಂಡ್ ಯಾವ ರೀತಿ ಇರ್ತೈತೆ ಅಂತೇಳಿ. ಈ ರೀತಿ ಮಸ್ತಾಗಿ ಅಲ್ಲ ರೆಡಿ ಆಗ್ತಾವೆ ನೋಡ್ರಿ. ಭಾಳ ಪೇಷನ್ಸಿಂದ ಹುರ್ಕೋಬೇಕು, ಸ್ವಲ್ಪ ಟೈಮ್ ಹಿಡಿತೈತ್ರಿ. ಅವಾಗೆಲ್ಲ ನಮ್ಮ ಅಜ್ಜಿ ಅದು ಒಂದೊಂದು ಚೀಲಗಟ್ಲೆ ಹುರಿತಿದ್ರು ರೀ. ಮಧ್ಯಾಹ್ನ ಕುಂತು ಬಿಟ್ರೆ ರಾತ್ರಿ 8ರ ತನಕ ಹುರಿತಾನೆ ಇರ್ತಿದ್ರು. ಅವಾಗೇನು ಚುರ್ಮುರಿ ಅದು ಏನು ತರ್ತಿತ್ತಿಲ್ಲಲ್ರಿ, ಇದನ್ನ ಒಂದು ಚೀಲಗಟ್ಲೆ ಹುರಿದ್ಬಿಟ್ಟೆ ಇಡ್ತಿದ್ರು. ಪಂಚಮಿ ಅಂದ್ರೆ ಬರೀ ಅಳ್ಳು ಹುರಿಯೋದ್ರಿ ಮತ್ತು ಅಳ್ಳು ಹಿಟ್ಟಿಂದ ಉಂಡೆ ಮಾಡೋದು ಇದೇ ಮಾಡ್ತಿದ್ರು. ಅಂದ್ರೆ ಅಕ್ಕಿ ಹಿಟ್ಟಿನ ಉಂಡೆ, ಗೋಧಿ ಹಿಟ್ಟಿನ ಉಂಡೆ ಈ ರೀತಿ ಮಾಡ್ತಿದ್ರು. ಇವಾಗಿನ ಗತ್ಲೆ ರೀ ಬೇಸನ್ ಉಂಡೆ ಮತ್ತು ಅಂಟು ಉಂಡೆ ಯಾವುದೂ ಮಾಡ್ತೈತಿಲ್ಲ. ನಮಗೆ ತಿನ್ನಕ್ಕೆ ಮನ್ಸು ಆಗ್ತಿತ್ತಿಲ್ಲ ಅವಾಗ ಹಿಟ್ಟಿನ ಉಂಡೆ ರೀ. ಬರೀ ರವೆ ಉಂಡೆ ಅಷ್ಟೇ ತಿಂತಿದ್ವಿ. ಇವಾಗ ತಿನ್ಬೇಕಂತ ಆಸೆ ಆಗ್ತೈತ್ರಿ, ಬಟ್ ಸಣ್ಣವರಿದ್ದಾಗ ಅವು ಯಾವ ಉಂಡೆನೂ ಇಷ್ಟ ಆಗ್ತಿತ್ತಿಲ್ಲ. ನನ್ನ ಮಗ ಇದ್ರ ಬಂದು ಸ್ಟಾರ್ಟ್ ಮಾಡ್ಯಾನ ನೋಡ್ರಿ ಕಿರಿಕಿರಿ ಕೊಡಾಕ. ಇಷ್ಟು ತನಕ ಬಂದಿದ್ದಿಲ್ಲ, ಸ್ಮೆಲ್ ಬರಾಕತ್ತಿತ್ತಲ್ಲ. ಇದು ಹುರ್ಯಾ ಮುಂದಾಗ ರೀ ಸ್ವಲ್ಪ ಮಸ್ತ್ ಸ್ಮೆಲ್ ಬರ್ತೈತಿ. ನೋಡ್ತಾ ಇದ್ ಅಂದ್ರೆ ಸ್ಮೆಲ್ ತೊಗೋತಾ ಇದ್ರೆ ತಿನ್ಬೇಕಂತ ಅನ್ಸುತ್ತೆ. ಅದಕ್ಕೆ ಸ್ಮೆಲ್ ನೋಡಿಬಿಟ್ಟು ಅಡುಗೆ ಮನೆಗೆ ಬಂದು ಕಾಟ ಕೊಡೋಕೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ಅದು ತಿನ್ಬೇಡ ಅಂದ ತಕ್ಷಣ ತಿನ್ಬೇಕಂತ ಮನಸ್ಸಾಗುತ್ತೆ. ನಾವು ಸಣ್ಣವರಿದ್ದಾಗ ಅದೇ ರೀತಿ ಮಾಡ್ತಿದ್ವಿ. ಮಾಡೋ ಮುಂದಾಗ ಬ್ಯಾಡ ಅಂತಂದ್ರೂ ತಿಂತಿದ್ವಿ. ಈಗ ಎಲ್ಲನ ಇದೇ ರೀತಿ ಹುರ್ಕೊಂತೀನಿ ನೋಡ್ರಿ. ಬಿಸಿ ಬಿಸಿ ಇದ್ದಾಗನ ತಿನ್ಬೇಕ್ರಿ, ಭಾಳ ಮಸ್ತ್ ಹತ್ತಾವ ಮತ್ತು ಟೇಸ್ಟ್ನು ಬರ್ತಾವ್ರಿ. ಈಗ ಎಲ್ಲ ಹುರ್ಕೋದ ಆಯ್ತು ನೋಡ್ರಿ. ಫೈನಲಿ ಇಷ್ಟೆಲ್ಲ ಹುರ್ಕೊಂಡ್ಬಿಟ್ಟಿದ್ದೀನಿ. ಇವನ್ನ ಹುರಿದಾದ್ಮೇಲೆ ರೀ ಒಂದು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿಡ್ಬೇಕಾಗುತ್ತೆ. ಹಂಗೆ ಇಟ್ಬಿಟ್ರೆ ಮೆತ್ತಗೆ ಆಗ್ತಾವ್ರಿ. ನಾವು ಚುರ್ಮುರಿ ಎಲ್ಲ ಯಾವ ರೀತಿ ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿಡ್ತೀವಲ್ರಿ, ಅದೇ ರೀತಿನ ಸ್ಟೋರ್ ಮಾಡ್ಕೋಬೇಕು. ಹಂಗೆ ಹೊರಗಡೆ ಇಟ್ಬಿಟ್ರೆ ಫುಲ್ ಮೆತ್ತಗಾಗಿ ತಿನ್ನಂಗೆ ಅನ್ಸಂಗೆ ಇಲ್ಲ ರೀ, ಎಲ್ಲ ಮೆತ್ತಗಾಗ್ಬಿಡ್ತಾವೆ. ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಈಗ ಒಂದು ಕವರಿಗೆ ಹಾಕಿ ಎತ್ತಿ ಇಟ್ಕೊತೀನಿ ರೀ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕಿದ್ರೆ ನನಗೆ ಹುರ್ಯಾಕ ಬೇಸರ ಆಗುತ್ತೆ ಅಂತೇಳಿ ನಾನು ಇಷ್ಟ ತಂದಿದ್ದು. ಇವು ಮಾರ್ಕೆಟ್ ಒಳಗೆ ಸಿಗ್ತಾವ್ರಿ ಅಲ್ಲಿನ ಜೋಳ ಅಂತೇಳಿ. ನಾರ್ಮಲ್ ಜೋಳಕ್ಕೆ ಅಷ್ಟೊಂದು ಸರಿ ಬರಂಗಿಲ್ಲ ರೀ, ಮಾಡ್ಕೋಬೋದು. ಬಟ್ ಅಲ್ಲಿನ ಜೋಳ ಅಂತಲೇ ಸಪ್ರೇಟಾಗಿ ಸಿಗ್ತಾವೆ. ಅವು ಬೇಕಂದ್ರೆ ತಂದ್ಬಿಟ್ಟು ಈ ರೀತಿ ಹುರ್ಕೋಬೋದು ರೀ.
ಅಳ್ಳು ಹುರ್ಕೋಬೇಕಂದ್ರೆ ರೀ, ಶ್ರಾವಣಕ್ಕಿಂತ ಮುಂಚೆನೇ ಹುರ್ಕೋಬೇಕಂತ ನಮ್ಮ ಕಡೆ ಪದ್ಧತಿ ರೀ. ಎಲ್ಲ ಕಡೆ ಹೆಂಗೈತಂತ ಗೊತ್ತಿಲ್ಲ, ಬಟ್ ಶ್ರಾವಣಕ್ಕಿಂತ ಮುಂಚೆನೇ ಅಳ್ಳನ್ನು ಹುರಿದು ಇಡ್ತಾರೆ. ಶ್ರಾವಣದಾಗ ಹುರಿಬಾರ್ದು ಅಂತೇಳಿ ಅಳ್ಳಾಗಲಿ ಮತ್ತು ಅದು ಅಗಶಿ ಆಗಲಿ ಹುರಿಬಾರ್ದು ಅಂತ ಹೇಳ್ತಾರೆ. ಬಟ್ ಒಬ್ಬೊಬ್ರು ಪಾಲಿಸ್ತಾರೋ, ಒಬ್ಬೊಬ್ರು ಪಾಲಿಸಂಗಿಲ್ಲ ಅಷ್ಟೇ ರೀ. ನಮ್ಮ ಮನೆಯೊಳಗೆ ಶ್ರಾವಣಕ್ಕಿಂತ ಮುಂಚೆನೇ ಅಳ್ಳನ್ನು ಹುರಿದು ಇಡ್ತಾರೆ ನೋಡ್ರಿ. ಈಗ ಅಳ್ಳು ಹುರಿಯೋದು ಆಗೈತೆ ನೋಡ್ರಿ. ಒಂದು ಕವರಿಗೆ ಹಾಕಿಬಿಟ್ಟು ಮ್ಯಾಲ ಮೇಲಿಂದನ ಹಾಕಿಡ್ಬೇಕ್ರಿ. ಕೆಳಗಡೆ ಸ್ವಲ್ಪ ಗಟ್ಟಿ ಇದ್ದಿದ್ದು ಮತ್ತು ಸ್ವಲ್ಪ ಅದು ಸರಿಯಾಗಿ ಹುರಿಲಾರ್ದು ಏನು ಇರ್ತಾವಲ್ರಿ, ಅದನ್ನ ಅಳ್ಳಿ ಹಿಟ್ಟು ಮಾಡ್ಕೊತಾರು. ನಾನು ಈಗ ಮ್ಯಾಲ ಮೇಲಿನೆಲ್ಲ ಹಾಕಿಬಿಟ್ಟು ಕವರ್ದಾಗ ಹಾಕಿಡ್ತೀನಿ ರೀ. ಕೆಳಗಡೆ ಏನು ಇರ್ತಾವಲ್ರಿ ಗಟ್ಟಿ ಇದ್ದಿದ್ದು ಸ್ವಲ್ಪ, ಅವನ್ನ ಪುಡಿ ಮಾಡಿ ಇಟ್ಕೊಂತೀವಿ ರೀ. ಅದ ಹಿಟ್ಟು ಯೂಸ್ ಮಾಡ್ಕೊಂಡ್ಬಿಟ್ಟು ನಾಗಪ್ಪನ ಮಾಡಿಬಿಟ್ಟು ಹಾಲು ಹಾಕೋದ್ರಿ. ಅಂದ್ರೆ ಮನೆಯೊಳಗೆ ಹಾಲು ಏನು ಹಾಕ್ತೀವಲ್ರಿ, ಅದೇ ಹಿಟ್ಟನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಹಾಲು ಹಾಕ್ತಾರೆ ನಮ್ಮ ಕಡೆ ರೀ. ಮತ್ತು ಅದ್ರದ್ದು ಉಂಡೆ ಮಾಡಿ ಇಡ್ತಾರೆ. ಅಂದ್ರೆ ನಾಗಪ್ಪಗೆ ರೀ, ಅಂದ್ರೆ ನಾಗಪ್ಪನ ಹಾಲು ಏರಾಕ ಏನೈತಂದ್ರೆ ಅಳ್ಳಿ ಹಿಟ್ಟಿನ ಉಂಡೆ ಮತ್ತು ಅಳ್ಳಿ ಹಿಟ್ಟಿಂದನ ನಾಗಪ್ಪ ಮಾಡೋದ್ರಿ ನಮ್ಮ ಕಡೆ. ಅಂದ್ರೆ ಬೆಲ್ಲ ಹಾಕಿಬಿಟ್ಟು ಮಾಡ್ತಾರೆ. ಈಗ ಎಲ್ಲ ಸ್ವಲ್ಪ ಕೇರ್ಕೊಂಬಿಟ್ರಿ, ಅವು ಏನು ಗಟ್ಟಿ ಇರ್ತಾವಲ್ರಿ ಹಳ್ಳಿ ಹುರಿದಿದ್ದು ಕೆಳಗಡೆದು ಸ್ವಲ್ಪ ಕೇರ್ಕೊಂಬಿಟ್ಟು ಅದನ್ನ ಪುಡಿ ಮಾಡಿ ಇಟ್ಕೊತೀನಿ ರೀ ಮಿಕ್ಸರ್ಗೆ ಹಾಕಿಬಿಟ್ಟು. ಅವಾಗೆಲ್ಲ ಜಾಸ್ತಿ ಹುರಿತಿದ್ರು, ಒಂದು ಸೊಲ್ಗಿಗಟ್ಲೆನೇ ಹುರಿತಿದ್ರಲ್ರಿ. ಒಂದು ಅರ್ಧ ಕೆಜಿ ಅಷ್ಟು ಇರ್ತಿದ್ದು ಗಿರಣಿ ಹೋಗಿ ಹಾಕ್ಸ್ಕೊಂಬರ್ತಿದ್ರು. ಬಟ್ ನನ್ನ ಕಡೆ ಇಷ್ಟೇ ಅದಾವ್ರಿ, ಅದಕ್ಕಂತೇಳಿ ನಾನು ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿ ಇಟ್ಕೊತೀನಿ ರೀ. ನಾಗಪ್ಪನ ಹಾಲು ಏರಾಕ್ರಿ ಇದ ಉಂಡಿನ ಶ್ರೇಷ್ಠ ಅಂತ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಉಂಡೆ ಕಟ್ಟಿ ಇಡ್ತಾರೆ. ಮತ್ತು ನಾಗಪ್ಪನ ಮಾಡಕ್ಕೂ ಇದನ್ನೇ ಹಿಟ್ಟನ್ನು ಯೂಸ್ ಮಾಡ್ತಾರೆ ನಮ್ಮ ಕಡೆ ರೀ. ಅಂದ್ರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಅದು ನಾಗಪ್ಪನ ಮಾಡಿಬಿಟ್ಟು ಅದ ನಾಗಪ್ಪಗನ ಹಾಲು ಹಾಕೋದ್ರಿ. ಅಂದ್ರೆ ಅಳ್ಳಿ ಹಿಟ್ಟಿನ ನಾಗಪ್ಪಗನ ಹಾಲು ಹಾಕ್ತಾರೆ. ಒಬ್ಬೊಬ್ರ ಕಡೆ ಬೆಳ್ಳಿದೊತ್ತು ಇರ್ತೈತಲ್ರಿ, ಅದಕ್ಕೆ ಹಾಲು ಹಾಕ್ತಾರೆ. ಬಟ್ ಇಲ್ಲಾರ್ದವ್ರು ಇದನ್ನು ಹಿಟ್ಟನ್ನು ಯೂಸ್ ಮಾಡಿಬಿಟ್ಟು ನಾಗಪ್ಪನ ಮಾಡ್ತಾರೆ. ಮೊನ್ನೆ ತಂದಿದ್ದೆ ಅಲ್ರಿ, ಅಂದ್ರೆ ಒಂದು 15-20 ದಿವಸದಿಂದ ತಂದಿದ್ದೆ ಅಲ್ರಿ. ಇದು ಅವ್ರಿ ಹೂವು, ಅದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕಂತ ಪುಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಬಿಸಿಲಿಗಿಟ್ಟ ಪುಡಿ ಮಾಡ್ಕೋಬೇಕಂತ ಭಾಳ ದಿವಸ ಆಯ್ತು ಹಂಗೆ ಇಟ್ಟಿದ್ದು, ಬಟ್ ಬಿಸಿಲೇ ಇಲ್ಲಲ್ರಿ. ಈಗಂತೂ ಮಳೆನೇ ಸ್ಟಾರ್ಟ್ ಐತಿ, ಅದಕ್ಕೆ ಹಂಗನ ಪುಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಅಷ್ಟೊಂದೇನು ಸಣ್ಣ ಆಗಿತ್ತಿಲ್ಲ. ಇದನ್ನು ಎದಕ್ಕೆಲ್ಲ ಯೂಸ್ ಮಾಡ್ತಾರೆ ಅಂದರೆ ರೀ, ಶುಗರ್ ಇರೋರು ಸ್ವಲ್ಪ ಅದು ಬೆಳಗ್ಗೆ ಎದ್ದು ಕಷಾಯ ಥರ ಮಾಡ್ಕೊಂಡು ಕುಡಿಬೋದು. ಮತ್ತು ಫೇಸ್ ಪ್ಯಾಕ್ ಹಾಕ್ಕೊಂತಾರಲ್ರಿ, ಕಡ್ಲಿ ಹಿಟ್ಟು ಅದೆಲ್ಲ ಹಾಕ್ತಾರಲ್ಲ, ಅಂದ್ರೆ ಫೇಸಿಗೆ ಹಚ್ಕೊತಾರಲ್ರಿ, ಇದನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಹಚ್ಕೊಂಡ್ಬಿಟ್ರೆ ಸ್ಕಿನ್ನ ಗ್ಲೋ ಆಗ್ತೈತೆ ಅಂತ ಹೇಳ್ತಾರೆ. ನಾನು ನೋಡಿದ್ದು ತನುಸ್ಲಿಂದ ತಂದ ಅದು ಇಟ್ಟಿದ್ದೆ ಆದರೆ ಅದನ್ನ ಪೌಡ್ರ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಈಗ ಇನ್ನೂ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಮತ್ತು ಬಾಂಡೆನೂ ಅದಾವೆ ರೀ, ಬಾಂಡೆನೂ ತೊಳಿಬೇಕು. ಮತ್ತು ಇನ್ನೂ ಅರ್ಬಿನೂ ಅದಾವು, ಅರ್ಬಿನೂ ತೊಳಿಬೇಕು. ಬೆಳಗ್ಗೆಯಿಂದ ಅದು ಇದು ಕೆಲಸನೇ ಆಗೈತಿ. ಇವತ್ತು ರೀ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕಕ್ಕೆ ಸಿಕ್ಕಾಪಟ್ಟೆ ಟೈಮ್ ತೊಗೊಂತು. ಹಿಂಗಾಗಿ ಕೆಲಸ ಯಾವ ಜಲ್ದಿನೇ ಆಗಲೇ ಇಲ್ಲ, ಮತ್ತು ಟೈಮ್ನೂ ಆಗ್ಬಿಟ್ಟೈತಿ. ಹಿಂಗಾಗಿ ಫಸ್ಟಿಗೆ ಬಾಂಡೆಯನ್ನು ತೊಳ್ಯಾಕಾಗಿತ್ತಿಲ್ಲ ರೀ ಇವತ್ತು. ಫಸ್ಟಿಗೆ ಬಾಂಡೆ ತೊಳ್ಕೊಂಬಿಟ್ಟು ಅರ್ಬಿ ತೊಳಿಬೇಕು. ಆ ಟೈಮ್ ಹೆಂಗೆ ಹೋಗ್ತೈತೆ ಅಂತ ಗೊತ್ತಾಗಂಗಿಲ್ಲ ರೀ. ಎಡಿಟಿಂಗ್ ಮಾಡೋಕ್ಕೆ ಇವತ್ತು 2ರಿಂದ 3 ತಾಸು ತೊಗೊಂತು. ಹಿಂಗಾಗಿ ಯಾವ ಕೆಲಸನೂ ಸರಿನೇ ಆಗಲಿಲ್ಲ. ಇದು ಎಡಿಟ್ ಮಾಡಿ ಹಾಕಿಬಿಟ್ಟು ಈಗ ಬಾಂಡೆ ತೊಳ್ಯಾಕತ್ತಿದ್ದೀನಿ ನೋಡಿರಿ. ಬಾಂಡೆ ತೊಳೆದ್ಬಿಟ್ಟು ಸ್ವಲ್ಪ ಅಗಸಿ ಹಿಂಡಿನೂ ಮಾಡಬೇಕಾಗೈತಿ. ಮನುಗೆ ಹೇಳಿದ್ದೀನಿ ರೀ, ಒಂದು ಸ್ವಲ್ಪ ಅಗಸಿ ತಂದು ಕೊಡಪ್ಪ ಅಂಥೇಳಿ. ಮನು ಅಗಸಿ ತಂದು ಕೊಟ್ಮೇಲೆ ಫಸ್ಟಿಗೆ ಒಂದು ಸ್ವಲ್ಪ ಹಿಂಡಿ ಮಾಡ್ಕೊಂಬಿಟ್ಟು ಅರ್ಬಿ ತೊಳೆದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಬೇಕು ರೀ. ಮತ್ತು ಸಂಜೆಗೆ ಹೆಣ್ಮಕ್ಳ ಜೀವನಕ್ಕೆ ಸ್ವಲ್ಪ ರೆಸ್ಟ್ ಅಂದ ಇರಂಗಿಲ್ಲ ರೀ.
ಈಗ ಫಸ್ಟಿಗೆಲ್ಲ ಬಾಂಡೆ ತೊಳ್ಕೊಂಬಿಟ್ಟು ಅಗಸಿ ಹಿಂಡಿ ಮಾಡ್ಬೇಕಂತ ಅಗಸಿ ಹುರ್ಕೊಳಕತ್ತಿದ್ದೀನಿ ನೋಡಿರಿ. ಇವನ್ನ ಸ್ವಲ್ಪ ಹಸನ್ ಮಾಡ್ಕೊಂಬಿಟ್ಟು ಅಗಸಿ ಹುರಿದ್ಬಿಟ್ಟು ಹಿಂಡಿ ಮಾಡ್ಕೋಬೇಕ್ರಿ. ಅಗಸಿ ಹಿಂಡಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ. ಅದಕ್ಕಂತ ಭಾಳ ದಿವಸದಿಂದ ಮಾಡಿದ್ದಿಲ್ಲ, ಖಾಲಿ ಆಗಿತ್ತು. ಅದಕ್ಕೆ ಇಲ್ಲೇ ಸಮೀಪ ಅಂಗಡಿ ಒಳಗೆ ಒಂದು 1/4 ಕೆಜಿಯಷ್ಟು ತರಿಸಿದ್ದೀನಿ ರೀ. ತರಿಸಿಬಿಟ್ಟು ಇನ್ನು ಹಸನ್ ಮಾಡಿ ಹುರ್ಕೊಂಬಿಟ್ಟು ಹಿಂಡಿ ಮಾಡಿ ಇಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತೆ ಅಗಸಿ ಹಿಂಡಿ ರೀ. ಅವ್ರಿಗೆ ಸ್ವಲ್ಪ ಹಿಂಡಿ ಯಾವ್ದ್ರ ಹಿಂಡಿ ಇದ್ರೆ ಇಷ್ಟಪಡ್ತಾರಂತೇಳಿ ಮಾಡಾಕತ್ತಿದ್ದು. ಈಗ ಅಗಸಿನ ಚಲೋತ್ನಾಗೆ ಹುರ್ಕೋಬೇಕ್ರಿ. ಗ್ಯಾಸ್ ಯಾವಾಗಲೂ ಸ್ವಲ್ಪ ಮೀಡಿಯಮ್ ಇಟ್ಟನ ಹುರ್ಕೋಬೇಕ್ರಿ. ಜಾಸ್ತಿ ಗ್ಯಾಸ್ ಜೋರು ಇಟ್ಟು ಹುರ್ಕೊಂಬಿಟ್ರೆ ಅದು ಹೊತ್ತು ಬಿಡ್ತಾವ್ರಿ ಮತ್ತು ಸರಿಯಾಗಿ ಹುರಿಯಂಗಿಲ್ಲ ಒಳಗೆಲ್ಲ. ಇದು ಆಲ್ರೆಡಿ ನಾನು ಹಿಂಡಿ ರೆಸಿಪಿ ಶೇರ್ ಮಾಡ್ಕೊಂಡಿನಂತ ಅನ್ಸುತ್ತೆ, ನೆನಪಿಲ್ಲ ರೀ. ನಮ್ಮ ಮನೆಯವ್ರು ಬಂದಿದ್ರು, ಅದು ಸ್ವಲ್ಪ ಚಾ ರೀ ಕಾಫಿ ರೀ ಏನಾರು ಮಾಡಿಕೊಡು ಅಂತಂದರು. ಈಗ ಬೆಲ್ಲದ ಕಾಫಿ ಮಾಡಿಕೊಡಾಕತ್ತೀನಿ ನೋಡಿರಿ. ಹಾಲು ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಕಾಫಿ ಮಾಡೋಣಂತ ರೀ. ಮತ್ತು ಬೆಳ್ಳುಳ್ಳಿನ ಸುಲ್ದು ಇಟ್ಟಿದ್ದೀನಿ ಹಿಂಡಿ, ಅಗಸಿ ಹಿಂಡಿ ಮಾಡಾಕ್ರಿ. ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಮತ್ತು ಬೆಲ್ಲ ರೀ, ರುಚಿ ತಕ್ಕಷ್ಟು ಉಪ್ಪು ಖಾರ ಹಾಕಿ ರುಬ್ಕೊಂಬಿಟ್ರೆ ರೀ ಅಗಸಿ ಹಿಂಡಿ ರೆಡಿ ಆಗ್ತೈತಿ. ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೂ ತಿನ್ಬೋದು ರೀ. ಪಲ್ಯ ಗಿಲ್ಯ ಮಾಡ್ಲಿಕ್ಕಂದ್ರೆ ಸ್ವಲ್ಪ ಅಗಸಿ ಹಿಂಡಿ ಮತ್ತು ಮೊಸರು ಹಾಕೊಂಡು ತಿನ್ನಕ್ಕೆ ಬರ್ತೈತಲ್ರಿ. ಅದಕ್ಕಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ರುಬ್ಕೋಬೇಕ್ರಿ. ಫಸ್ಟಿಗೆ ಏನೈತಲ್ಲ ಕಾಫಿ ಕೊಟ್ಬಿಟ್ಟು ಆಮೇಲೆ ಹಿಂಡಿನ ರುಬ್ಕೋಬೇಕು. ಅಂದ್ರೆ ಮಿಕ್ಸರ್ಗೆ ಹಾಕ್ಬೇಕ್ರಿ. ನಾನೊಂದು ಕಪ್ ಕುಡಿಬೇಕಂತ 2 ಕಪ್ ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೊಂದು ಕಪ್ ಕೊಟ್ಬಿಟ್ಟು ನಾವೊಂದು ಕಪ್ ಕಾಫಿ ಕುಡಿದು ಮತ್ತು ಹಿಂಡಿ ಮಾಡಿಬಿಟ್ಟು ಅರ್ಬಿ ತೊಳೆದು ಬಿಡ್ತೀನಿ ರೀ. ಒಂದು ಅರ್ಬಿ ಗಿರ್ಬಿ ತೊಳೆದು ಮತ್ತು ಅಡ್ಗೆ ಮಾಡೋದು ಇದ್ದೇ ಇರ್ತೈತಲ್ಲ ರೀ. ಆ ನಾಟಿಗೆನೇ ಟೈಮ್ ಆಗೇ ಬಿಡ್ತೈತಿ. ಇವತ್ತು ವಿಡಿಯೋ ಎಡಿಟಿಂಗ್ ಮಾಡೋಕೆ ಸಿಕ್ಕಾಪಟ್ಟೆ ಟೈಮ್ ಹೋಯ್ತು ರೀ. ಹಿಂಗಾಗಿ ಕೆಲಸ ಜಲ್ದಿನೇ ಆಗಲಿಲ್ಲ. ಈಗ ಹಿಂಡಿನೂ ರೆಡಿ ಆಗೈತೆ ನೋಡಿರಿ. ಈ ಹಿಂಡಿ ರೆಡಿ ಮಾಡಿ ಇಟ್ಬಿಟ್ಟು ಫಸ್ಟಿಗೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲೀನ್ ಮಾಡಿಕೊಂಡು ಅರ್ಬಿ ತೊಳ್ಯಾಕ ಹೋಗ್ತೀನಿ ರೀ. ಹೊತ್ತು ಮುಣುಗುತ್ತಂದ್ರೆ ಅರ್ಬಿ ಸರಿಯಾಗಿ ಒಣಗಂಗೆ ಇಲ್ಲ ರೀ. ಆಲ್ರೆಡಿ ಈಗ ಟೈಮ್ 4:30 ಆಗೈತಿ. ಫಸ್ಟಿಗೆ ಅರ್ಬಿ ತೊಳೆದು ಬಂದುಬಿಟ್ಟು ಈಗ ಟೈಮ 6:30 ಆಗೈತಿ ನೋಡಿರಿ. ಚಾಗಿ ಮಾಡ್ಕೊಂಡು ಕುಡಿದ್ಬಿಟ್ಟು ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ. 7:30 ಅಟ್ಟಿಗೆ ಅಡ್ಗೆ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ತನು ಬೆಳಗ್ಗೆ ಹೋದಕ್ಕಿ ಸಂಜೆ 7:30ಗೆ ಬರ್ತಾಳಲ್ರಿ. ಬಂದ ಕೂಡಲೇ ಅಡ್ಗೆ ರೆಡಿ ಇದ್ಬಿಟ್ರೆ ಊಟ ಮಾಡ್ತಾಳಂತೆ. ಮತ್ತು ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡಿತ್ತಿಲ್ಲ ರೀ. ಹಿಂಗಾಗಿ ಜಲ್ದಿನೇ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟಿಗೆ ರೀ ಹಿಟ್ಟು ಕಲಸಿ ಇಟ್ಬಿಟ್ಟು ಹೀರಿಕಾಯಿ ಚಟ್ನಿ ಮಾಡ್ಕೊತೀನಿ. ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಹೀರಿಕಾಯಿ ಚಟ್ನಿ ಮಾಡ್ಕೊಳಕ್ಕೆ ಫಸ್ಟಿಗೆ ಹೀರಿಕಾಯಿ ಎಲ್ಲ ಕಟ್ ಮಾಡ್ಕೊತೀನಿ ರೀ. ಈ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ ನಾನು ಆಲ್ರೆಡಿ. ಭಾಳ ಮಸ್ತ್ ಆಗ್ತೈತಿ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಹೀರಿಕಾಯಿ ಪಲ್ಯಕ್ಕಿಂತ ಚಟ್ನಿನೇ ಇಷ್ಟಪಡ್ತಾರೆ. ಇದಂತೂ ಚಟ್ನಿ ರೊಟ್ಟಿಗಾಗಲಿ ಚಪಾತಿಗಾಗಲಿ ಭಾಳ ಮಸ್ತ್ ಹತ್ತೈತ್ರಿ. ಮತ್ತು 2-3 ದಿವ್ಸಗಟ್ಲೆ ಇಟ್ಕೊಂಡು ತಿನ್ಬೋದು ರೀ, ಇದು ಹಾಳಾಗಂಗಿಲ್ಲ. ನಾನಿಲ್ಲಿ ಒಂದು 1/4 ಕೆಜಿಯಷ್ಟು ಹೀರಿಕಾಯಿ ತೊಗೊಂಡಿದ್ದೀನಿ ರೀ. ಅವನ್ನ ಮ್ಯಾಲಿನ ಸ್ವಲ್ಪ ಲೈಟಾಗಿ ತೊಗೋಬೇಕ್ರಿ, ಜಾಸ್ತಿ ಏನು ತೊಗೊಳಕ್ಕೆ ಹೋಗಬಾರ್ದು. ತೊಗೊಂಬಿಟ್ಟು ಕಟ್ ಮಾಡ್ಕೊಂಡು ಅದನ್ನ ಹುರ್ಕೋಬೇಕಾಗುತ್ತೆ ರೀ. ಚಲೋತ್ನಾಗ ಹುರ್ಕೊಂಡು ಸ್ವಲ್ಪ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರ್ಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು, ಅಂದ್ರೆ ಫಸ್ಟಿಗೆ ಬರೀ ಮೆಣಸಿನ್ಕಾಯಿ ಮತ್ತು ಹೀರಿಕಾಯಿ ಅಷ್ಟೇ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕೊತ್ತಂಬರಿ, ಕರ್ಬೇವು, ಉಪ್ಪು ಹಾಕಿ ರುಬ್ಕೊಂಬಿಟ್ರೆ ಐತ್ರಿ. ಇಲ್ಲಾಂದ್ರೆ ಕಲಿ ಒಳಗೆ ಕುಟ್ಕೊಂಡ್ರಂತೂ ಇನ್ನೂ ಮಸ್ತ್ ಆಗ್ತೈತಿ. ಈಗ ಅಡುಗೆ ಎಲ್ಲ ರೆಡಿ ಆಗೈತಿ ನೋಡಿರಿ. ಹೀರಿಕಾಯಿ ಚಟ್ನಿ, ಚಪಾತಿ ಮಸ್ತಾಗಿ ಊಟ ಮಾಡೋದು.
ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.